ಒಳ ಮೀಸಲಾತಿಯಲ್ಲಿ ಬಂಜಾರ ಸಮುದಾಯ ಸೇರಿದಂತೆ ಪರಿಶಿಷ್ಟ ಜಾತಿಯ ಹಲವು ಜಾತಿಗಳಿಗೆ ಅನ್ಯಾಯವಾಗಿದ್ದು, ಸರ್ಕಾರ ಒಳ ಮೀಸಲಾತಿಯನ್ನು ಪುನರ್ ಪರಿಶೀಲನೆ ನಡೆಸಬೇಕೆಂದು ವಕೀಲ ಕೆಆರ್ ಮಲ್ಲೇಶ್ ನಾಯ್ಕ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ 101 ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಘೋಷಣೆ ಮಾಡಿದ್ದು, ಈ ಒಳ ಮೀಸಲಾತಿಯಿಂದ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಒಳಪಡುವ ಹಲವು ಜಾತಿಗಳಿಗೆ ಅನ್ಯಾಯವಾಗಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನು ತತ್ಕ್ಷಣ ವಾಪಸ್ ಪಡೆಯಬೇಕು ಮತ್ತು ಸಮಗ್ರವಾಗಿ ಮರು ಅಧ್ಯಯನ ನಡೆಸಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಅಷ್ಟೇ ಅಲ್ಲದೆ, ಯಾವುದೇ ಗೊಂದಲವಾಗದಂತೆ ಸಾಮಾಜಿಕ ನ್ಯಾಯದ ಸಿದ್ಧಾಂತದ ತಳಹದಿಯ ಮೇಲೆ ಒಳ ಮೀಸಲಾತಿಯನ್ನು ಪುನರ್ ಪರಿಶೀಲಿಸಿ ಪ್ರತಿಯೊಬ್ಬರಿಗೂ ಅನ್ಯಾಯ ಮತ್ತು ತಾರತಮ್ಯವಾಗದಂತೆ ಹಂಚಿಕೆ ಮಾಡಬೇಕೆಂದು ಒತ್ತಾಯಿಸಿದರು.
ಯಾವುದೇ ಕಾನೂನಿನ ಬಲ ಇಲ್ಲ ಮತ್ತು ಯಾವುದೇ ಪಾರ್ಲಿಮೆಂಟ್ಗಳಲ್ಲಾಗಲಿ ಶಾಸನ ಸಭೆಗಳಲ್ಲಾಗಲಿ ಚರ್ಚೆ ಆಗಿಲ್ಲ, ಅದು ಸಾರ್ವಜನಿಕವಾಗಿಯೂ ಚರ್ಚೆ ಆಗಿಲ್ಲ. ದತ್ತಾಂಶ ಕಲೆ ಹಾಕಿದ್ದು ಅಷ್ಟೇ, ಸಾರ್ವಜನಿಕವಾಗಿ ಅದನ್ನು ಚರ್ಚೆ ಮಾಡೇ ಇಲ್ಲ. ಅದು ನಂತರದಲ್ಲಿ ಈ ಅವರು ಪ್ರತಿ ಸಲಿನೂ ಅನ್ಟಚಬಲ್ ಟಚಬಲ್ ಅಂತ ಬರೀತಾರೆ, ಅನ್ಟಚಬಲ್ ಟಚಬಲ್ ಅಂತ ಬರೀತಾರೆ. ಆದರೆ ಸಂವಿಧಾನದ 17ನೇ ವಿಧಿ ಆರ್ಟಿಕಲ್ 17 ಅದರಲ್ಲಿ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಅನ್ಟಚಬಿಲಿಟಿನ ನೀವು ಯಾವತ್ತಲೂ ಕೂಡ ಅದು ರಿಜೆಕ್ಟ್ ಆಗಿದೆ, ಅದನ್ನು ತೆಗೆದುಹಾಕಿದ್ದೀವಿ, ಅದನ್ನು ಆಚರಣೆ ಮಾಡಬೇಡ್ರಿ ಅಂತಾರೆ. ಆದ್ರೂ ಕೂಡ ಅದು ಯಾವುದೋ ಬೇರೆಯವರ ಪ್ರಭಾವಕ್ಕೆ ಒಳಗಾಗಿ ಅವ್ರೇನು ಮಾಡ್ತಾರೆ, ಸ್ಪರ್ಶ ಅಸ್ಪರ್ಶ, ಸ್ಪರ್ಶ ಅಸ್ಪರ್ಶ ಅಂತ ಹೇಳ್ತಾರೆ. ಸ್ಪರ್ಶ ಅಸ್ಪರ್ಶಕ್ಕೆ ಮೀನಿಂಗೇ ಇಲ್ಲ. ಈಗ ಎಲ್ಲರೂ ಸ್ಪರ್ಶೇ, ಎಲ್ಲರೂ ಟಚಬಲ್ಲೇ. ಈಗ ಸಂವಿಧಾನದ ವಿಧಿನೇ ಅದನ್ನು ರದ್ದುಗೊಳಿಸಿರುವಾಗ ಇದನ್ನು ಕಾನೂನು ತಜ್ಞರು ಬರೀತಾರೆ, ಆಮೇಲೆ ಬಲ್ಲವರೆಲ್ಲ ಹೇಳ್ತಾರೆ, ಅದರಲ್ಲಿ ಮೀನಿಂಗೇ ಇಲ್ಲ. ಯಾಕಂದರೆ ಇದು ಸಂವಿಧಾನ ಬರುವಕ್ಕಿಂತ ಹಿಂದೆ ಇತ್ತು. ಅದು ಸಂವಿಧಾನ ಜಾರಿಗೆ ಬಂದ ನಂತರ ಅದು ಅಬಾಲಿಷ್ ಆಗಿದೆ, ಆ ಪದ ಪ್ರಯೋಗ ಮಾಡಬಾರ್ದಂತಿದೆ, ಆದ್ರೂ ಮಾಡ್ತಿದ್ದಾರೆ. ಅದು ನಮಗೆ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ.
ಏನು ಒಳ ಮೀಸಲಾತಿ ವರ್ಗೀಕರಣ ವಿಚಾರದಲ್ಲಿ ತಮಗೆಲ್ಲ ಗೊತ್ತೇ ಇದೆ. ಸಂವಿಧಾನದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ಮಾಡಲಿಕ್ಕೆ ಮೊದಲು ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟಿನ ಒಂದು ಆದೇಶವನ್ನು ಇಟ್ಕೊಂಡು ಈ ಸರ್ಕಾರ ಇವತ್ತು ಸರಿಯಾದ ಒಂದು ಅಂಕಿಅಂಶಗಳನ್ನು ತೆಗೆದುಕೊಳ್ಳದೆ ತರಾತುರಿಯಲ್ಲಿ ಇವತ್ತು ತಾವು ಹೋಗ್ಬೋದು ಮಾಧ್ಯಮದವರು, ನೀವು ಪ್ರತಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ನೀವು ಹೋದರೆ ನಿಜವಾದ ಒಂದು ಅಂಕಿಅಂಶಗಳು, ನಿಜವಾದ ಆರ್ಥಿಕ ಅವರ ಸ್ಥಿತಿಗತಿ ತಮಗೆ ತಿಳಿತದೆ. ಪ್ರತಿ ತಾಂಡದಲ್ಲೂ ಸುಮಾರು 70ರಷ್ಟು ನಮ್ಮ ಜನಸಂಖ್ಯೆಯವರು ತಮ್ಮ ಹೊಟ್ಟೆಪಾಡಿಗಾಗಿ ಸ್ವಂತ ನೆಲೆ ಇಲ್ಲದೆ, ಸ್ವಂತ ಉದ್ಯೋಗ ಇಲ್ಲದೆ ಇವತ್ತು ಹೊಟ್ಟೆಪಾಡಿಗಾಗಿ ಬೇರೆ ಬೇರೆ ಜಿಲ್ಲೆಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿರ್ತಕ್ಕಂಥದ್ದು ಗಮನಕ್ಕೆ ತಮ್ಮಲ್ಲಿದೆ. ಅದು ಸರ್ಕಾರದ ಗಮನಕ್ಕೂ ಕೂಡ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅಹಿಂದ ವರ್ಗದ ನಾಯಕರು, ಹಿಂದುಳಿದ ಸಮುದಾಯದ ಚಿಂತಕರು ಅಂಥೇಳಿ ನಾವು ಭಾಳ ಅವರ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ಕಳೆದ ಬಸವರಾಜ ಬೊಮ್ಮಾಯಿಯವರ ಸರ್ಕಾರದಲ್ಲಿ 4.5 ಮೀಸಲಾತಿಯನ್ನು ಕೊಟ್ಟರು. ಬಹುಶಃ ಅವತ್ತು ನಾವೇನೋ ತಪ್ಪು ಮಾಡಿದ್ವಿ ಅಂತ ಅನ್ನಿಸ್ತು ನಮಗೆಲ್ಲ. ಇವತ್ತು ಅನ್ನಿಸ್ತಾ ಇದೆ ಎಲ್ಲರಿಗೂ, ತಪ್ಪು ಮಾಡಿದ್ವಿ. ಕೇವಲ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಕ್ಕೆ 4.5 ಮೀಸಲಾತಿಯನ್ನು ಬಸವರಾಜ ಬೊಮ್ಮಾಯಿಯವರ ಸರ್ಕಾರ ಕೊಟ್ಟಾಗಲೂ ಕೂಡ ನಾವು ಅದನ್ನು ಎಲ್ಲೋ ಒಂದು ಕಡೆ ಕೆಲವೊಂದು ಮುಖಂಡರು ಅದನ್ನು ದಿಕ್ಕು ತಪ್ಪಿಸಿದ್ರು ಅಂತ ಹೇಳಿ ನಮಗೆ ಅನ್ನಿಸ್ತಾ ಇದೆ ಇವತ್ತು. ಅವತ್ತು ನಾವು ಒಪ್ಕೊಂಡಿದ್ರೆ ಇವತ್ತು ನಮಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ. ಹಾಗಾಗಿ ಈ ಸರ್ಕಾರದಲ್ಲಿ ಘನವೆತ್ತ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು 3 ಭಾಗಗಳನ್ನು ಮಾಡಿದ್ದಾರೆ. ಮಾಧುಸ್ವಾಮಿಯವರ ಒಂದು ಏನು ಸಮಿತಿ ಇದೆ, ಅದು 5 ಭಾಗ ಆಗಿತ್ತು. ಈಗ 3 ಭಾಗ ಎ, ಬಿ, ಸಿ ಅಂಥೇಳಿ ಆ 3 ಭಾಗದಲ್ಲಿ ನಮ್ಮ 4 ಸಮುದಾಯಕ್ಕೆ ಕೇವಲ 4 ಅಂತ ಹೇಳಿ ಈಗ ಮತ್ತೆ 59 ಜಾತಿ ಸಮುದಾಯಗಳನ್ನು ಸೇರಿಸಿ 5 ಕೋಟಿ ಅಂತ ಹೇಳಿ ಕಿವಿಯಲ್ಲಿ ಹೂವಿಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾಗಮೋಹನ್ ದಾಸ್ರವರ ಕಮಿಟಿಯಲ್ಲಿ 14 ಲಕ್ಷ ಜನಸಂಖ್ಯೆಯನ್ನು ಬಂಜಾರ ಸಮುದಾಯಕ್ಕೆ ತೋರಿಸ್ತಾರೆ. ಸದಾಶಿವ ಆಯೋಗದ ಕಮಿಟಿಯಲ್ಲಿ 11 ಲಕ್ಷ ಜನಾಂಗವನ್ನು ತೋರಿಸ್ತಾರೆ. ನಾನು 2011ರಲ್ಲಿ ಜನಗಣತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ತಾಂಡ ಅಭಿವೃದ್ಧಿ ನಿಗಮದ ರಾಜ್ಯದ ಅಧ್ಯಕ್ಷನಾಗಿದ್ದೆ. ಇಲ್ಲಿ ಗಮನಿಸ್ತಕ್ಕಂಥ ವಿಚಾರಗಳು ಏನು ಅಂತಂದರೆ, ಆ ಸಂದರ್ಭದಲ್ಲಿ ನಾನು ಜಿಲ್ಲಾವಾರು ಸಮೀಕ್ಷೆಯನ್ನು ಮಾಡಿಸಿದ್ದೆ. ಜಿಲ್ಲಾವಾರು ಸಮೀಕ್ಷೆಯನ್ನು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ davanagere ಜಿಲ್ಲೆಯಲ್ಲಿ ಬಂಜಾರ ಸಮುದಾಯ ಎಷ್ಟಿದೆ, ಚಿತ್ರದುರ್ಗ ಎಷ್ಟಿದೆ, ಹಾವೇರಿ ಎಷ್ಟಿದೆ, ಶಿವಮೊಗ್ಗ ಎಷ್ಟಿದೆ, ಆ ರೀತಿಯ ಎಲ್ಲವನ್ನು ಕೂಡ ಕ್ರೋಢೀಕರಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ 17,08,000 ಜನಸಂಖ್ಯೆ ಬಂಜಾರ ಸಮುದಾಯದ ಜನಸಂಖ್ಯೆ ಸಿಕ್ತು. ಆ ಜನಸಂಖ್ಯೆಯನ್ನು ನಾವು ತಾಂಡಾಭಿವೃದ್ಧಿ ನಿಗಮದಿಂದ ಮಾಡಿರ್ತಕ್ಕಂಥ ಜನಸಂಖ್ಯೆ, ಈಗ ನಾಗಮೋಹನ್ ದಾಸ್ ಕಮಿಟಿ ಆಗಿರಬಹುದು ಅಥವಾ ಸದಾಶಿವ ಆಯೋಗದ ಕಮಿಟಿ ಆಗಿರ್ಬೋದು, ನಿಮ್ಮ ಗಮನದಲ್ಲಿರಲಿ, ತಾಂಡಗಳಿಗೆ ಮಾತ್ರ ವಿಸಿಟನ್ನು ಮಾಡ್ತಾರೆ. ಸರಸ್ವತಿ ಬಡಾವಣೆಯಲ್ಲಿ ಹೆಚ್ಚು ಕಡಿಮೆ ಒಂದು 500-600 ಮನೆ ಇದೆ, ತಾಂಡ ಅಂತ ಯಾರು ಹೇಳೋದಿಲ್ಲ. ಭಾರತ್ ಕಾಲೋನಿಯಲ್ಲಿ ಸುಮಾರು ಸಾವಿರಾರು ಮನೆ ಇದೆ, ತಾಂಡ ಅಂತ ಹೇಳೋದಿಲ್ಲ. ಸಿಟಿಯಲ್ಲಿರ್ತಕ್ಕಂಥ ಬಂಜಾರ ಸಮುದಾಯವನ್ನು ಗಣನೆಗೆ ಎಲ್ಲಿ ತಗೊಂಡಿದ್ದಾರೆ? ಹಳ್ಳಿಗೆ ಹೋಗಿ ತಾಂಡಕ್ಕೆ ಹೋದ್ವಿ, ಹರಿಜನರ ಕಾಲೋನಿಗೆ ಹೋದ್ವಿ, ಹರಿಜನರ ಕಾಲೋನಿಯ ಸಮೀಕ್ಷೆಯನ್ನು ತಗೊಂಡ್ವಿ, ಆದಿ ದ್ರಾವಿಡರ ಕಾಲೋನಿಗೆ ಹೋದ್ವಿ, ಅಲ್ಲಿ ತಗೊಂಡ್ವಿ. ಆದರೆ ಸಿಟಿಯಲ್ಲಿ ವಾಸವಾಗಿರ್ತಕ್ಕಂಥ ಜನರನ್ನು ಯಾರು ಗಣನೆಗೆ ತೆಗೆದುಕೊಂಡಿದ್ದಾರೆ ಅನ್ನೋದು ಬಹುಮುಖ್ಯವಾದ ಪ್ರಶ್ನೆ. ಇವತ್ತು ಬಂಜಾರ ಸಮುದಾಯದಲ್ಲಿ ಬಿಜಾಪುರ ಆಗಿರ್ಬೋದು, ಗುಲ್ಬರ್ಗ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಈ ಭಾಗದ ಜನ ಒಂದು ಕಡೆಗೆ ಮಲೆನಾಡು ಸೈಡಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಬಂಜಾರ ಸಮುದಾಯದ ಜನಗಣತಿ ಆಗಿದೆಯಾ?